ಅವು ಕುಸುಮನ ಅಕುಲೆಲ್ಲ ಕಂಡಿ ಪೂರ ಚಂಡಿ ಆತನವರೇ.
ಬಂದಿದ್ರು. ಓಕೆ, ಈಗ ಇಲ್ಲಿ ಮನೆ ನೋಡ್ಲಿಕ್ಕೆ ಯಾರೆಲ್ಲ ಸ್ಥಳೀಯ ಪ್ರತಿನಿಧಿಗಳು ಆಗಮಿಸಿದ್ರು? ಯಾರೆಲ್ಲ ಬಂದಿದ್ರು?
ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರೂ ಬಂದಿದ್ರು.
ಎಲ್ಲರೂ ಬಂದಿದ್ರು, ಮತ್ತೆ ಊರಿನವರು ಬಂದಿದ್ರು.
ಬಂದಿದ್ರು.
ಈಗಾಗಲೇ ನೀವು ರಾತ್ರಿ ಎಷ್ಟು ಗಂಟೆಗೆ ಇದು ನಡೀತು?
11:30.
ರಾತ್ರಿ 11 ಗಂಟೆಗೆ, 11:30ಗೆ ಇದು ನಡೀತು. ಭಾರಿ ಗಾಳಿ ಮಳೆ ಇತ್ತು. ಈಗಾಗಲೇ ನಿಮ್ಗೇನು ಪ್ರಾಣಾಪಾಯ ಏನು ಸಂಭವಿಸಿಲ್ಲ. ಈಗ ನೀವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀರಿ ಅಂದ್ರೆ, ನಮಗೆ ಒಂದು ಮನೆ ಮಾಡಿಕೊಡ್ಬೇಕು, ಮತ್ತೆ ಈಗಾಗಲೇ ಕೂರಕ್ಕೆ ವ್ಯವಸ್ಥೆ, ಒಂದು ಬದಲಿ ವ್ಯವಸ್ಥೆಯನ್ನು ಮಾಡ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ. ತಮ್ಮ ಹೆಸರು?
ಸುನೀತಾ.
ಸುನೀತಾ. ನಿಮಗೆ ಎಷ್ಟು ಜನ ಮಕ್ಕಳು?
ನಾಲ್ಕು ಜನ.
ನಾಲ್ಕು ಜನ.
ಎರಡು ಮಕ್ಕಳು ಮದುವೆ ಆಗಿದೆ.
ಎರಡು ಹೆಣ್ಮಕ್ಳಿಗೆ ಮದುವೆ ಆಗಿದೆ, ಎರಡು ಗಂಡು ಮಕ್ಕಳು. ಈಗಾಗಲೇ ಆ ರೂಮಲ್ಲಿ ಅವರು ಮಲಗಿದ್ರಂತೆ. ಸೌಂಡ್ ಬರ್ತಾ ಅವರು ಹೊರಗಡೆ ಓಡೋಗಿದ್ದಾರೆ. ನಿಮ್ಮ ಮನೆಯವರು?
ತೀರೋಗಿದ್ದಾರೆ.
ಇವ್ರ ಮನೆಯವರು ತೀರ್ಕೊಂಡಿದ್ದು. ಮಕ್ಕಳು ಎಷ್ಟು ವರ್ಷ ಆಯ್ತು ತೀರ್ಕೊಂಡು?
20 ವರ್ಷ ಆಯ್ತು.
20 ವರ್ಷ ಆಯ್ತು. ಇದು ಈ ಮನೆ ಕಟ್ಟಿ 20 ವರ್ಷ ಆಗಿದೆ. ನೀವೇನ್ ಕೆಲಸ ಮಾಡ್ತಾ ಇದ್ದೀರಿ?
ಬಿಸಿ ಊಟ ಕೊಡ್ತೀನಿ.
ಬಿಸಿ ಊಟದ ಅಡಿಗೆ ಕೆಲಸ ಮಾಡ್ಕೊಂಡು ಮಕ್ಕಳುಗಳನ್ನ ಸಾಕ್ತಾ ಇದ್ದಾರೆ. ಇವರಿಗೆ ಒಂದು ಪರಿಹಾರ ಕೊಡಿಸ್ಬೇಕು ಸರ್ಕಾರ. ಅದೇ ರೀತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಈಗ ಸ್ಥಳಕ್ಕೆ ಬಂದಿದ್ರು. ಬಂದು ಪರಿಶೀಲನೆ ಮಾಡಿ ಈಗಾಗಲೇ MLA ಅವ್ರನ್ನು ಕರೆಸ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಇನ್ನೂ ಬಂದಿಲ್ಲ, ರಾತ್ರಿ ಆಗಿರೋದು. ಈಗ ಕರೆಸ್ತೀನಿ ಅಂತ ಹೇಳಿ ಒಂದು ಭರವಸೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಕೊಟ್ಟಿದ್ದಾರೆ. ಮಲ್ಗಕ್ಕೆ ಬೇರೆ ಮನೆಗಳು ಇಲ್ಲ. ಹಾಗಾಗಿ ಈಗಾಗಲೇ ಬಾಡಿಗೆ ಮನೆಯ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು. ಈಗಾಗಲೇ ಬಣಕಲ್ಲು ಹೋಬಳಿಯಲ್ಲಿ ಸುಮಾರು ಒಂದು 10ರಿಂದ 12 ಮನೆಗಳು ಬಿದ್ದಿದೆ. ಅವರಿಗೂ ಸಹ ಪರಿಹಾರವನ್ನು ಮಾಡಿಸ್ಕೊಡ್ಬೇಕು. ಮತ್ತು ಮಲಗಲು ಮನೆಗಳು ಇರಲಿಲ್ಲ. ಈ MLAಗಳು ಆದಷ್ಟು ಬೇಗ ಈ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಇವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಿದ್ದೀನಿ. Arakshaka vahini, Chikmagalur.